ನಮಸ್ಕಾರ ವೀಕ್ಷಕರೇ, ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ಶಾಶ್ವತವಾಗಿ ಸಂಪೂರ್ಣವಾಗಿ ನಿಮ್ಮಂತೆ ಮಾಡಿಕೊಳ್ಳಲು ಈ ಒಂದು ಬಲಿಷ್ಠವಾದ ವಶೀಕರಣ ತಂತ್ರವನ್ನು ಪ್ರಯೋಗ ಮಾಡಿ. ನೀವು ಇಷ್ಟಪಟ್ಟಂಥವರು ಬೇಡ ಅಂದರೂ ಕೂಡ ನಿಮ್ಮ ಜೊತೆನೇ ಬರ್ತಾರೆ. ನೀವು ಹೇಳಿದಂತಹ ಮಾತುಗಳನ್ನು ಸಂಪೂರ್ಣವಾಗಿ ಕೇಳ್ತಾರೆ. ಈ ಒಂದು ತಂತ್ರಕ್ಕೆ ಒಂದು ಮಣ್ಣಿನ ಮಡಕೆಯಲ್ಲಿ ಉಪ್ಪನ್ನು ತೆಗೆದುಕೊಳ್ಬೇಕು ಮತ್ತು ಒಂದು ವೀಳ್ಯದೆಲೆ ಮತ್ತು ಒಂದು ಪಲಾವ್ ಎಲೆ, ಒಂದು ಕರ್ಪೂರವನ್ನು ತೆಗೆದುಕೊಂಡು ಈ ಒಂದು ವಶೀಕರಣ ತಂತ್ರವನ್ನು ಮಾಡಿಕೊಳ್ಬಹುದು. ಈ ಒಂದು ತಂತ್ರ ಬಹಳ ಪವರ್ಫುಲ್ ಆಗಿದ್ದು ನೀವು ಇಷ್ಟಪಟ್ಟಂಥವರು ಎಂಥದೇ ಕಠಿಣ ಮನಸ್ಥಿತಿಯಲ್ಲಿದ್ದರೂ ಕೂಡ ನೀವೇ ಬೇಕು ಎಂದು ಹಠ ಹಿಡಿಯುತ್ತಾರೆ. ಈ ಒಂದು ತಂತ್ರವನ್ನು ನೀವು ಶನಿವಾರ ಅಥವಾ ಬುಧವಾರದ ದಿನ ಮಾಡಿದರೆ ಪೂರ್ಣವಾದ ಫಲ ಅನ್ನೋದು ಪ್ರಾಪ್ತಿಯಾಗುತ್ತೆ. ಈ ಒಂದು ವಶೀಕರಣ ತಂತ್ರವನ್ನು ನೀವು ಮಾಡಬೇಕಾದ್ರೆ ಶ್ರದ್ಧಾ ಭಕ್ತಿಯಿಂದ ನಂಬಿಕೆ ಇಟ್ಟು ಮಾಡಿದ್ದೇ ಆದಲ್ಲಿ 100% ನಿಮಗೆ ವರ್ಕ್ ಆಗುತ್ತೆ. ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಕಠಿಣ ಗುಪ್ತ ಘೋರ ಸಮಸ್ಯೆಗಳಿದ್ರೂ ಕೂಡ ಸ್ಕ್ರೀನ್ ಮೇಲೆ ಇರುವಂತಹ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇವರು ನಿಮಗೆ ಶಾಶ್ವತವಾದ ಪರಿಹಾರ ಹಾಗೂ ವಿಶೇಷವಾಗಿ ಸ್ತ್ರೀ ಪುರುಷ ವಶೀಕರಣವನ್ನು ಕೇವಲ ಒಂದೇ ದಿನದಲ್ಲಿ ಮಾಡಿಕೊಡುತ್ತಾರೆ. ಮೊದಲಿಗೆ ಸ್ನೇಹಿತರೆ, ಪಲಾವ್ ಎಲೆ ಮೇಲೆ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಹಾಗೂ ನಿಮ್ಮ ಹೆಸರನ್ನು ಬರೆದುಕೊಳ್ಳಿ. ವೀಳ್ಯದೆಲೆಯ ಮೇಲೆ ವಶಂ ವಶಂ ಎಂದು 3 ಬಾರಿ ಬರ್ಕೊಳ್ಬೇಕು. ಈ ಒಂದು ಎಲೆಯನ್ನು ಉಪ್ಪಿನ ಮೇಲ್ಭಾಗದಲ್ಲಿಟ್ಟು ಕರ್ಪೂರವನ್ನು ಇಟ್ಟು ಈ ಒಂದು ವಶೀಕರಣ ಮಂತ್ರವನ್ನು ಪಠಿಸುತ್ತಾ ನೀವು ಕರ್ಪೂರಕ್ಕೆ ಅಗ್ನಿ ಸ್ಪರ್ಶವನ್ನು ಮಾಡಬೇಕಾಗುತ್ತೆ. ಆ ಒಂದು ಮಂತ್ರ ಹೀಗಿದೆ: ಓಂ ಹ್ರೀಂ ಹೈಂ ಅವರ ಹೆಸರು ವಶೀಕರಣ ಯಾಮಿ ಯಾಮಿ ಸಮರ್ಪಣಯಾಮಿ ಪಟ್ ಸ್ವಾಹ. ಈ ಒಂದು ಮಂತ್ರವನ್ನು 108 ಬಾರಿ ಪಠನೆ ಮಾಡಬೇಕಾಗುತ್ತೆ. ಈ ರೀತಿಯಾಗಿ ಮಾಡ್ತಾ ಅದಕ್ಕೆ ಅಗ್ನಿ ಸ್ಪರ್ಶವನ್ನು ಮಾಡಿದ ನಂತರ ಅದು ಪೂರ್ತಿಯಾಗಿ ಸುಟ್ಟು ಹೋದ ನಂತರ ಆ ಒಂದು ವೀಳ್ಯದೆಲೆಯ ಮೇಲೆ ನೀವು ಸ್ವಲ್ಪ ಕೈಯೆಣ್ಣೆ ಅಥವಾ ಎಳ್ಳೆಣ್ಣೆಯನ್ನು ಮಿಶ್ರಣ ಮಾಡಿ ಅದನ್ನು ಕಪ್ಪಿನ ರೀತಿ ರೆಡಿ ಮಾಡ್ಕೊಳ್ಬೇಕು. ಆ ಒಂದು ಗಂಧವನ್ನು ನೀವು ಎಲ್ಲಿಗೆ ಹೋಗಬೇಕಾದ್ರೂ ಕೂಡ ಹಣೆಗೆ ಹಚ್ಕೊಂಡು ಹೋಗಬೇಕಾಗುತ್ತೆ. ಆ ವ್ಯಕ್ತಿ ನಿಮ್ಮನ್ನು ನೋಡಿದ ತಕ್ಷಣ ನಿಮ್ಮ ಮೇಲೆ ಅವ್ರಿಗೆ ಆಕರ್ಷಣೆ ಆಗುತ್ತೆ. ಅವರಾಗಿ ಬಂದು ನಿಮ್ಮನ್ನು ಮಾತನಾಡಿಸ್ತಾರೆ, ನಿಮ್ಮ ಪ್ರೀತಿ ಮಾಡ್ತಾರೆ, ನೀವು ಹೇಳಿದ ರೀತಿ ಎಲ್ಲವನ್ನ ಕೇಳ್ತಾರೆ. ಈ ಒಂದು ತಂತ್ರ ಬಹಳ ಪವರ್ಫುಲ್ ಆಗಿದ್ದು ಇದನ್ನು ಪ್ರಯೋಗ ಮಾಡೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ. ಈ ಒಂದು ವಶೀಕರಣದ ತಂತ್ರದ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ, ಇದನ್ನು ನಿಮಗೆ ಮನೆಯಲ್ಲಿ ಮಾಡೋಕ್ಕೆ ಸಾಧ್ಯವಾಗ್ತಾ ಇಲ್ಲ ಅನ್ನೋದಾದರೆ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇವರು ನಿಮಗೆ ಎಲ್ಲ ರೀತಿಯ ಶಾಶ್ವತವಾದ ಪರಿಹಾರಗಳನ್ನು ಮಾಡಿಕೊಡುತ್ತಾರೆ.